ಯಾಕೆ ಚಕ್ರಿ ಅಂಕಲ್ಲು ನನ್ನ ಪರವಾಗಿ ನಿಂತರು ಅಂತ ಗೊತ್ತು ಮಾಡ್ಕೋಬೇಕಾ? ನೀನೇ ಕಂಡಿಡಿ, ನಾನೇನು ಹೇಳಲ್ಲ.
ಏಯ್, ಇಲ್ಲಿವರೆಗೂ ನಡೆದಿದ್ದೆ ಬೇರೆ, ಇನ್ನು ಮುಂದೆ ನಡೆಯೋದೇ ಬೇರೆ. ಪ್ರತಿ ಸತಿ ಇದನ್ನ ಹೇಳೋ ಅವಶ್ಯಕತೆ ನನಗಿಲ್ಲ. ನೀನ್ ತುಂಬಾ ಹಾರಾಡ್ದಾಗೆಲ್ಲ ನಿನ್ ರೆಕ್ಕೆನ ಕತ್ತರಿಸಿದೀನಿ. ಅದನ್ನು ನೀನ್ ಎಕ್ಸ್ಪೆಕ್ಟ್ ಕೂಡ ಮಾಡಕ್ಕಾಗಿರ್ಲಿಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ನೀನ್ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಅಕಸ್ಮಾತ್ ಮತ್ತೆ ಏನಾದ್ರೂ ಹಾರಾಡಿದ್ರೆ ನಿನ್ ರೆಕ್ಕೆನ ಪರ್ಮನೆಂಟ್ ಆಗಿ ಕಟ್ ಮಾಡ್ಬಿಡ್ತೀನಿ. ಅಭಿಗೆ ನಿನ್ ನಿಜವಾದ ವ್ಯಕ್ತಿತ್ವ ಏನು ಅಂತ ತೋರಿಸ್ಬೇಕಾ ತೋರಿಸ್ಬಾರ್ದ ಅಂತ ಇಷ್ಟು ದಿನ ಯೋಚನೆ ಮಾಡ್ತಿದ್ದೆ. ಆದ್ರೆ ಇವಾಗ ನಾನು ನೀರಿಗೆ ಇಳ್ದಾಗಿದೆ. ಚಳಿನೋ ಮಳೆನೋ ಈಜೆ ಈಜ್ತೀನಿ.
Avanu Matthe Shravani, ಅವನು ಮತ್ತೆ ಶ್ರಾವಣಿ.